ಅದು ಹಿಂಗೆ ಓಪನ್ ಆಗದೆ ಅದು ತಿರುಗಿ ಹಿಂಗೆ ಪ್ಯಾಕ್ ಮಾಡೋರು ಅವರು. ಅದು ವೆಲ್ಡಿಂಗು ಮಾಡಿಲ್ಲ ಅದನ್ನ.
ಎಷ್ಟು ಟ್ಯಾಂಕ್ ಇದಾವೆ?
ಒಂದು ಟರ್ಬೈನ್.
ಮೋಸ್ಟ್ಲಿ ಓಪನ್ ಇದೆ ಇಲ್ಲ ಗೊತ್ತಿಲ್ಲ. ಒಂದು ಬ್ಲೇಡ್ ಕನ್ವರ್ಷನ್ ಮಾಡಿದಾಗ ಅವರು ಒಂದು ಬ್ಲೇಡ್ ಕೊಟ್ಟಿದ್ದಾರೆ. ನಮ್ದು ಒರಿಜಿನಲ್ ಬ್ಲೇಡು ಬಂದಿತ್ತು, ಅದನ್ನ ಹಾಕಿದ್ವಿ.
ಇದೆಲ್ಲ ಇದು ಹಿಂಗೇನಾ ಇದು ಕನ್ಫ್ಯೂಷನ್?
ಈ ಕಡೆ ಎರಡು ಬಾಯ್ಲರ್ಸ್ ಇದೆ.
ಹಾಂ.
ಇದೆಲ್ಲ ವಾಟರ್ ಟ್ಯೂಬ್ ಬಾಯ್ಲರ್ಸ್ ಇದೆ, ಫೀಡಿಂಗ್ ಚೂಟ್ಸ್ ಇದೆಲ್ಲ ಬಗ್ಯಾಸ್ ಫ್ಯೂಯಲ್ ಕೊಡಬೇಕಲ್ಲ.
ಹಾಂ ಹಾಂ
ಅಲ್ಲಿಂದ ಬಂದಂಥದ್ದು ಮಿಲ್ಲಿಂದ ಆ ಕಡೆ ಕನ್ವೇಯರ್ ಮುಖಾಂತರ ಇದು ಚೂಟಲ್ಲಿ ಅಲ್ಲಿ ಟವರ್ ಕಾಣುತ್ತಲ್ಲ, ಆ ಟವರಿಂದ ಮುಂದಕ್ಕೆ ಬಂದು ಬೆಲ್ಟ್ ಮುಖಾಂತರ ಬಂದು ಮಿಕ್ಕಿದ ಬಗ್ಯಾಸ ಆ ಕಡೆ ಬಗ್ಯಾಸ್ ಯಾರ್ಡ್ಗೆ ಹೋಗುತ್ತೆ.
ಹಾಂ ಹಾಂ.
ರೋಡ್ ದಾಟಿ ಫ್ಲೈಓವರ್ ದಾಟಿ ಆ ಕಡೆಗೆ.
ಎಲ್ಲಿ ಏನಕ್ಕೆ ಯೂಸ್ ಮಾಡ್ತಾರೆ ಅದನ್ನ?
ಮತ್ತೆ ರಿಟರ್ನ್ ಯೂಸ್ ಮಾಡ್ಕೋತೀವಿ ನಾವು. ಸ್ಟಾಪ್ ಗ್ಯಾಪ್ ಈಗ ಮಿಲ್ ನಡೀತದೆ, ಬಂದಾಗುತ್ತೆ, ಏನೋ ಪ್ರಾಬ್ಲಮ್ ಇತ್ತು ಮತ್ತೆ ರಿಟರ್ನ್ ತೊಗೋತೀವಿ ಬಗ್ಯಾಸು.
ಸ್ಟಾಕ್
ಫ್ಯೂಯಲ್ ಬೇಕಲ್ಲ.
ಜಸ್ಟ್ ಗೋಡನ್ storage ಅಲ್ಲ, ಕಂಪ್ಲೀಟ್ ಬರ್ನ್ ಆಗೋಗುತ್ತೆ.
ಹಾಂ, just storage yard, storage yard, bagasse storing yard ಆಗುತ್ತೆ.
ಆ ಆ್ಯಶ್ ಏನು ಮಾಡ್ತೀರಿ?
ಆ್ಯಶ್ ಎಲ್ಲ ಸೇಲ್ ಮಾಡ್ತೀವಿ.
Good for manure.
Manure ಎಲ್ಲ ಸರ್ ಕೆಲವರು ಇಟ್ಟಿಗೆ ಮಾಡೋಕ್ಕೆ ಅದಕ್ಕೆ ಬೇರೆ ಬೇರೆ ಪರ್ಪಸ್ ಯೂಸ್ ಮಾಡ್ತಾರೆ. ಮೆನ್ಯೂರಾಗು ಕೆಲವರು ಮಿಕ್ಸ್ ಮಾಡಿ ಕಂಪೋಸ್ಟ್ ಮಾಡ್ಬೇಕಾದ್ರೆ ಮಾಡ್ಬೋದು.
ಹಾಕ್ಬೇಕಲ್ಲ.
ಈ ಬಯೋ ಕಂಪೋಸ್ಟ್ ಮಾಡೋರೆಲ್ಲ ನಮ್ಮದು ಪ್ರೆಸ್ ಮಡ್ಡು ಇವು ಏನಿದೆಲ್ಲ ಮಿಕ್ಸ್ ಮಾಡಿ ಅದು ಕಲ್ಚರ್ ಹಾಕಿ ಡೆವಲಪ್ ಮಾಡಿ ಮಾಡ್ತಾರೆ.
ಅಲ್ಲ, ನಾನು ಹೇಳೋದು ಈಗ 1,000 ಜನ ಫಾರ್ಮರ್ಸ್ ಒಟ್ಟಿಗೆ ಸೇರಿಬಿಟ್ಟು ಇಷ್ಟು ಇನ್ವೆಸ್ಟ್ಮೆಂಟ್ ಮಾಡೋಕ್ಕಾಗಲ್ಲ ಅಂದ್ರೆ ಸಣ್ಣ ಮಟ್ಟದ ಫ್ಯಾಕ್ಟ್ರಿಗಳು ಮಾಡಿಕೊಂಡ್ರೆ
ಮಾಡ್ಬೋದು. 2,500 ಕೆಪಾಸಿಟಿಗೆಲ್ಲ ಈಗ ಸ್ಟ್ಯಾಂಡರ್ಡ್ ಇದೆ. Minimum starting 2500
ton
2,500 ton per one day per day ಮಾಡಿ.
per day ಮಾಡೋ capacity.
ಈಗ ಇನಿಷಿಯಲ್ ಸ್ಟಾರ್ಟಿಂಗ್ ಕೆಪಾಸಿಟಿ
ಓವರಾಲ್ ಈಗ 1 ಟನ್ ಏನು ಸರ್, 1 ಟನ್ ಡೈರೆಕ್ಟಾಗಿ ನೀವು ಅಂದರೆ ಒಬ್ಬ ಫಾರ್ಮರ್ಗೆ ಖರ್ಚು ಕಳೆದು
ಪ್ಲಸ್ ಎಲ್ಲ ಎಲ್ಲ ಲೆಕ್ಕ ಹಾಕ್ಬೇಕಲ್ಲ.
ಅಲ್ಲ, ಅದು ನಾನು ಕೇಳ್ತಿರೋದು ಅದು ಮತ್ತೆ.
ಇದು ಮಾಡಿ ಈಗ ಮುಸ್ಕಿನ ಜೋಳದ ಬಗ್ಗೆ ಡಾಕ್ಟರ್ ಮಹಾದೇವ್ ಅಂತ ಇದ್ದಾರೆ. ಅಲ್ಲಿ ರೋಗ ಕೀಟದ ಬಗ್ಗೆ ಮತ್ತು ಅದ್ರ ಜೊತೆ ತಜ್ಞರಿದ್ದಾರೆ. ಸೊ ರಾಗಿ, ಸೊ ಮತ್ತು ಶುಗರ್ ಕೇನು.
ಸರ್, ಮೊನ್ನೆ ಒಂದು MOU ಆಯ್ತಲ್ಲ ಫಿಲಿಪೈನ್ಸ್ ಜೊತೆ, ಅದು ಏನು ಸರ್ ಎಕ್ಸಾಕ್ಟ್ ಆಗಿ?
ಹಾಂ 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 ಸರ್, ಅದು ನಮ್ಮ ಇವರು ಡಾಕ್ಟರ್ ದೀಪಕ್ ಅವರಿಗೆ ಇದೆ, ಅವ್ರು ತಿಳಿಸ್ತಾರೆ ಸರ್.
ಸರ್, ಆಕ್ಚುಲಿ ಭತ್ತದಲ್ಲಿ ಏನಾಗಿದೆ ಅಂದರೆ
ಸರ್, ನಿಮ್ದು ಹಾಲ್ ಇದೆಯಾ? ಅಲ್ಲಿ ಕೂತ್ ಮಾತಾಡ್ಬೋದಾ?
ಅಲ್ಲಿ ಸರ್.
ಸರ್, ಅಲ್ಲಿದೆ ಕೇಂದ್ರದಲ್ಲಿ ಸಹ ಸಂಶೋಧನಾ ನಿರ್ದೇಶಕರ ಕೆಲಸ ಮಾಡ್ತಾ ಇದ್ದಾರೆ.
ಅಲ್ಲಿಗೆ ಹೋಗ್ಬಿಡೋದು.
ಸೊ ಇಲ್ಲಿ ಬಂದಲ್ಲಿಂದಲೂ ಕೂಡ ನಮಗೆಲ್ಲರೂ ಚಿರಪರಿಚಿತರೇ, ನಾವೆಲ್ಲ ಒಟ್ಟಿಗೆ ಓದಿರ್ತಾರೆ, ನಮ್ಮ ಸ್ನೇಹಿತರುಗಳೆಲ್ಲ. ಹಂಗಾಗಿ ಒಳ್ಳೆಯ ಒಂದು ಒಡನಾಟ ಇದೆ. ರೈತರಿಗೋಸ್ಕರ ನಾವು ಸುಮಾರು ಎಲ್ಲ ಜಿಲ್ಲೆಗೂ ಮೊನ್ನೆಯನ್ನು ಮಡಿಕೇರಿ, ಚಾಮರಾಜನಗರ ಮತ್ತು ಹಾಸನ, ಕೊಡಗು ಎಲ್ಲ ಕಡೆನೂ ನಾವು ಓಡಾಟ ಮಾಡ್ತಿರ್ತೀವಿ. ತಾಂತ್ರಿಕತೆ ಏನು ಬೇಕೋ ಅದನ್ನು ತಗೋತೀವಿ, ಮತ್ತು ಪೇಪರ್ನಲ್ಲಿ ಮಾಹಿತಿ ಕೊಡ್ತೀವಿ. ಕೆಲವು ಪ್ರಾತ್ಯಕ್ಷಿಕೆಗಳನ್ನು ಬೇರೆ ಬೇರೆ ಜಿಲ್ಲೆಗಳಿಗೆ ತೊಗೊಂಡೋಗಿ, ಈಗ ಭತ್ತ ಇರ್ಬೋದು, ರಾಗಿ ಇರ್ಬೋದು, ಮೇವು ಇರ್ಬೋದು, ಮುಸ್ಕಿನ ಜೋಳ ಇರ್ಬೋದು, ಇದನ್ನೆಲ್ಲ ಕೂಡ ಬೇರೆ ಬೇರೆ ಒಂದು ಕಡೆ ತಗೊಂಡೋಗಿ ಎಲ್ಲಿ ಅಲ್ಲಿ ತಲುಪಿಲ್ಲ ಅಲ್ಲಿ ಹೋಗಿ ಒಂದು ಪ್ರಾತ್ಯಕ್ಷಿತೆ ಮಾಡಿ, ಅಲ್ಲಿ ಒಂದು ಕ್ಷೇತ್ರೋತ್ಸವ ಮಾಡಿ, ನಾಲ್ಕಾರು ಜನಕ್ಕೆ ಪರಿಚಯ ಮಾಡಿ ತಂತ್ರಜ್ಞಾನ ನಾವು ಮುಟ್ಸೋಂಥ ಕೆಲಸ ಕೂಡ ನಾವು ಮಾಡ್ತಾಯಿದ್ದೀವಿ. ಈ ನಿಟ್ಟಿನಲ್ಲಿ ತಾವೆಲ್ಲ ಬಂದಿರೋದು ನಮಗೆ ಒಂದು ಸಂತೋಷದ ವಿಷಯ ಅಂತ ಹೇಳೋಕ್ಕೆ ನನಗೆ ಸಂತೋಷ ಆಗ್ತದೆ. Thank you.
ರಾಷ್ಟ್ರೀಯ ಪಕ್ಷದ ರಾಜ್ಯದ ಒಂದು ಕಿಸಾನ್ ಮೋರ್ಚಾ ಅಂತ ಒಂದು ವಿಂಗ್ ಇದೆ ನಮ್ಮ ಭಾರತೀಯ ಜನತಾ ಪಕ್ಷದಲ್ಲಿ. ಅದು ನಾನು ಜನರಲ್ ಸೆಕ್ರೆಟರಿಯಾಗಿ ಕೆಲಸ ಮಾಡ್ತೀನಿ, ಸದರ್ನ್ ಕರ್ನಾಟಕದಲ್ಲಿ ಕೆಲಸ ಮಾಡ್ತೀನಿ. ರೈತರ ಬಗ್ಗೆ ಕೆಲಸ ಮಾಡೋದು, ನಾನು ವೃತ್ತಿಯಲ್ಲಿ ಮಕ್ಕಳು ವೈದ್ಯರು, ಪ್ರವೃತ್ತಿಯಲ್ಲಿ ರೈತರಿಗೆ ಏನಾದ್ರು ಮಾಡಬೇಕು, ಯಾಕಂದ್ರೆ ರೈತ ಕುಟುಂಬದಿಂದ ಬಂದಿರತಕ್ಕಂಥ ವ್ಯಕ್ತಿ ನಾನು. ಆವಾಗ ಜಿಲ್ಲೆಗೆ ಪ್ರವಾಸಕ್ಕೆ ಬಂದಾಗ ಇವತ್ತು ಬೆಳಗಿಂದ ಮೈ ಶುಗರ್ ವಿಸಿಟ್ ಮಾಡ್ತಕ್ಕಂಥದ್ದು, ನೈಸರ್ಗಿಕ ಕೃಷಿಗೆ ಭೇಟಿ ಕೊಡ್ತಕ್ಕಂಥದ್ದು, ಮತ್ತು ತೆಂಗು ಬೆಳೆಗಾರರ ಸಮಸ್ಯೆ ಇದೆ ಮಂಡ್ಯ ಜಿಲ್ಲೆಯಲ್ಲಿ, ಹಾರ್ಟಿಕಲ್ಚರ್ ಇಲಾಖೆಗೆ ಹೋಗಿ ಮಾತಾಡೋ ಮುಖಾಂತರ ಏನಾದ್ರು ಪರಿಹಾರ ಕಂಡುಹಿಡ್ಕೋಬೋದು. ಈ ದೃಷ್ಟಿಯಿಂದ ಇವತ್ತು ಪ್ರವಾಸ ಮಾಡ್ಲಿಕ್ಕೆ ಬಂದಾಗ ನಮ್ಮ ಪ್ರಧಾನ ಕಾರ್ಯದರ್ಶಿ ಲಿಂಗರಾಜ್ ಗೌಡರು ಇಲ್ಲಿ ಹೋಗೋಣ ಸರ್, ಚೆನ್ನಾಗಿದ್ದಾರೆ, ತುಂಬ ಚೆನ್ನಾಗಿ ಮಾತಾಡ್ತಾರೆ, ಕೆಲಸ ಮಾಡ್ತಾರೆ, ಸ್ಪಂದಿಸ್ತಾರೆ ಅಂತಂದ್ರೆ ಆಯ್ತು ಹೋಗೋಣ ಅಂತ ಬಂದ್ವಿ. ಭಾಳ ಸಂತೋಷ ಆಯಿತು ನಿಮ್ಮ ಅಡ್ಮಿನಿಸ್ಟ್ರೇಟರ್ಸು, ನಿಮ್ಮ ವಿಜ್ಞಾನಿಗಳು ನಮಗೆ ಸ್ಪಂದಿಸಿದ್ದು. ಯಾಕಂದರೆ ಒಬ್ಬ ಸಾರ್ವಜನಿಕ ಸಂಸ್ಥೆಗಳಲ್ಲಿ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿ ಎಷ್ಟು ಆದರಣವಾಗಿ ಗೌರವಪೂರ್ಣವಾಗಿ ನಮ್ಮನ್ನ ನಡೆಸ್ಕೊಂಡ್ರು ಅಂತಂದರೆ ಭಾಳ ವೈಯಕ್ತಿಕವಾಗಿ ತುಂಬ ಸಂತೋಷ ಆಯ್ತು ಸರ್ ನನಗೆ. ಯಾಕಂದ್ರೆ ಸಾಮಾನ್ಯವಾಗಿ ಎಲ್ಲರೂ ಏನು ಮಾಡ್ತಾರೆ ಅಂದರೆ ಅವಾಯ್ಡ್ ಮಾಡ್ತಾರೆ, ಯಾರು ಹೇಳಲಿಕ್ಕೆ ಇಷ್ಟಪಡಲ್ಲ. ಯಾಕಂದ್ರೆ ಸೈಂಟಿಸ್ಟ್ಗಳಿದ್ದೀರಿ, ಓದಿದ್ದೀರಿ, ಹೈಯರ್ ಎಜುಕೇಷನ್ ಮಾಡಿರ್ತಕ್ಕಂಥವ್ರು ನಮ್ಗೆ ಕರೆದು ಗೌರವಯುತವಾಗಿ ನಡ್ಕೊಂಡಿದ್ದೀರಿ, ಧನ್ಯವಾದಗಳು ಸರ್. ಬಂದಿರತಕ್ಕಂಥ ಮುಖ್ಯ ಉದ್ದೇಶ ಏನಂತಂದರೆ, ನಾನು ಇತ್ತೀಚೆಗೆ ಪತ್ರಿಕೆಯಲ್ಲಿ ಓದಿದೆ, ಈ ಭತ್ತದ ತಳಿಲಿ ಫಿಲಿಪೈನ್ ದೇಶದೊಂದಿಗೆ ಒಂದು ಮೆಮೊರಂಡಮ್ ಆಫ್ ಅಂಡರ್ಸ್ಟ್ಯಾಂಡಿಂಗ್ ಆಗಿದೆ.
ಅದ್ರ ಬಗ್ಗೆ ತಿಳ್ಕೊಬೇಕು. ನಾನು ತಿಳ್ಕೊಳ್ಳೋ ಮುಖಾಂತರ ಬೇರೆ ಬೇರೆ ಜಿಲ್ಲೆಗಳಿಗೆ ಪ್ರವಾಸ ಹೋದಾಗ, ನೋಡಿ, ಭತ್ತದ ಬಗ್ಗೆ ಇಷ್ಟು ಸಂಶೋಧನೆ ಆಗಿದೆ, ಮೌಲ್ಯವರ್ಧನೆ ಮಾಡಿದರೆ ರೈತ ಹೇಗೆ ಸಬಲೀಕರಣಗೊಳ್ಬೋದು, ರೈತರ ಆದಾಯವನ್ನು ದ್ವಿಗುಣಗೊಳಿಸ್ಲಿಕ್ಕೆ ಸೈಂಟಿಸ್ಟ್ಗಳು ಈ ಥರ ಎಲ್ಲ ಕೆಲಸ ಮಾಡ್ತಿದ್ದಾರೆ, ನಾವು ಅದನ್ನು ಹೇಗೆ ಬಳಸ್ಕೋಬೇಕು ಅನ್ನೋದು ತಿಳ್ಕೋಬೇಕು ಅನ್ನೋ ಹಿತದೃಷ್ಟಿಯಿಂದ ನಮ್ಮ ರೈತ ಮೋರ್ಚಾ ಪದಾಧಿಕಾರಿಗಳು ಹೇಳಿದಾಗ ಇಲ್ಲಿ ಬಂದಿದ್ದೀರಿ ಸರ್. ಸೊ ನಾನು ನಿಮ್ಮಲ್ಲಿ ಏನು ಮನವಿ ಮಾಡ್ಕೊಳ್ತಿದ್ದೀನಿ ಅಂತಂದ್ರೆ, ವಿಜ್ಞಾನಿಗಳ ಹತ್ರ ಏನು ಸಂಶೋಧನೆ ಆಗಿದೆ, ಯಾವ ರೀತಿಯಾಗಿ ನೀವು ಅದನ್ನು ರೈತರಿಗೆ ತಲುಪಿಸ್ಬೋದು, ನೀವು ಮಾಡ್ತಕ್ಕಂಥ ಕೆಲಸನೂ ರೈತರಿಗೆ ಒಳ್ಳೇದಾಗಬೇಕು ಅಂತ, ನಾವು ರೈತರು ಮತ್ತು ನಿಮ್ಮ ಮಧ್ಯೆ ಒಂದು ಸೇತುವೆಯಾಗಿ ಕೆಲಸ ಮಾಡಬೇಕು ಅಂತ ನಾವು ಬಯಸ್ತೀವಿ. ಅದಕ್ಕೆ ದಯವಿಟ್ಟು ಮಾಹಿತಿಯನ್ನ ಶೇರ್ ಮಾಡ್ಕೊಳ್ಳಿ ಅಂತ ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ನನ್ನ ಮಾತು ಮುಗಿಸ್ತೀನಿ.
ಕೊಡೋದು ಬರೀ ಸ್ಯಾಲ್ರೀಸು, ಪೆನ್ಷನ್ನು ಮತ್ತು ಕೆಲವು ಕಾಂಟ್ರಾಕ್ಚುಯಲ್ ಸರ್ವಿಸಸ್ ವಿನಃ ಬಿಟ್ಟರೆ ರಿಸರ್ಚ್ಗೆ, ಸಂಶೋಧನೆಗೆ ಯಾವುದೇ ಆದಂಥ ಒಂದು ಇದು ಇಲ್ಲ. ಬಟ್ ನಮ್ಮ ಮೇನ್ ಸಪೋರ್ಟ್ ಏನು ಅಂತಂದ್ರೆ, ಈಗ ಅದೇ ತಾವು ಹೇಳ್ದಂಗೆ ರಿಸರ್ಚ್ ಪ್ರಾಜೆಕ್ಟ್ಸ್ ಏನು ಹೊರಗಡೆಯಿಂದ ಈಗ ಆ್ಯಸ್ ಅ PI ಅವರೇ ಕೆಲವೊಂದು ಪ್ರಾಜೆಕ್ಟ್ಸನ್ನು ಬರೆದು ನಾವು ಕಳಿಸ್ಕೋತೀವಿ.